ಎಲ್ಲಿದ್ದಾರೆ?
ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ. ನಮ್ಮ ತಂದೆಯ ಹೆಸರು ರಾಮಚಂದ್ರ, ರಾಜ್ಕುಮಾರ್ ಅಲ್ಲ.
ನೀವು ಹೇಳೋದಿದ್ರೆ ನೇರವಾಗಿ ಅವ್ರು ಹೇಳಿ, ನಮಗೆ ರಾಮಚಂದ್ರ ನಮ್ಮ ತಂದೆ, ನಮಗೆ ಅವಕಾಶ ಇಲ್ಲ, ರಾಜ್ಕುಮಾರ್ ಮಕ್ಕಳು
ನಮ್
ರಾಜ್ಕುಮಾರ್ ಹೆಸರು ಯಾಕೆ ಹೇಳ್ತೀರಾ?
ನಾವಲ್ಲ.
ಒಪ್ತೀನಿ ಸರ್.
ಸೊ ಪ್ರತಿಭಾವಂತರು ರಾಜ್ಕುಮಾರ್ ಮಕ್ಕಳು, ಅವ್ರಿಗೆ ಅವಕಾಶ ಸಿಗ್ತಾ ಇದೆ. ನನಗೆ ಪ್ರತಿಭೆ ಇತ್ತ ಇಲ್ವೋ ಅವಕಾಶ ಸಿಕ್ಕಿಲ್ಲ ಅಂತ ಹೇಳೋದು.
ನಮ್ ಗಾಡ್ ಫಾದರ್ ಇಲ್ಲ ಅನ್ನೋದನ್ನ ಹೇಳಿದೆ, ಬೇರೆ ಯಾವ ಅರ್ಥವಲ್ಲ.
ನೋ ನೋ ನೋ, ನೀವು ಹೇಳಿದ ಅರ್ಥ ಬೇರೆ ಆಗುತ್ತೆ.
ರಾಜ್ಕುಮಾರ್ ತಂದೆ ಹೆಸರು ಪುಟ್ಟಸ್ವಾಮಿ. ರಾಜ್ಕುಮಾರ್ ಕಷ್ಟಪಟ್ಟು ಇಂಡಸ್ಟ್ರಿ ಇನ್ನು ಮೊನ್ನೆ ಹೊಸ ಮನ್ನೋಗಿದ್ದಾರೆ.
ಬಂದಿದ್ದಾರೆ, ಹೌದು. ರಾಜ್ಕುಮಾರ್ ವಿರೋಧ ನಾನು ಅಲ್ಲ ಸರ್.
ಅವ್ರ ಹೆಸರು ಯಾಕೆ ಹೇಳ್ತೀರಾ? ರಾಜ್ಕುಮಾರ್ ಹೆಸರು ಯಾಕೆ ಹೇಳ್ತೀರಾ?
ಅಂದ್ರೆ ನಮಗೆ ನನಗೆ ನನಗೆ ಅಲ್ಲ, ಇರ್ಲಿ ಒಂದು ನಿಮಿಷ. ನಮ್ಮ ಚಿತ್ರ ಚಿತ್ರರಂಗ ಮನೇಲಿ ಸಿನಿಮಾನೇ ತೋರಿಸ್ತಿರ್ಲಿಲ್ಲ. ಚಿತ್ರೋದ್ಯಮಕ್ಕೆ ಅಂದ್ರೆ ಚಿತ್ರರಂಗಕ್ಕೆ ಬಂದ
ಹಿಂದೆ ಮುಂದೆ ನಿಂತ್ಕೊಳ್ಳಿ, ಒಂದೇ ಕಡೆ ನಿಂತ್ಕೊಳ್ಳಿ.
ಹಾಗಾಗಿ ಮತ್ತು ಇದರ ಇದು ಮಾಡ್ಬಿಡ್ತೀನಿ ಸರ್. ರಾಜ್ಕುಮಾರ್ ಅವರು ನಾನು ತುಂಬ ಪ್ರೀತಿಸಿ ಗೌರವಿಸುವಂಥ, because ಅವರು ಅಪ್ಪು ಅವ್ರಿಗೆ ನಾನು ಕನ್ನಡ ಪಾಠ ಹೇಳಿದ್ದೀನಿ, ಅವರು ಗುರುಗಳೇ ಅಂತ ಕರೀತಾರೆ. ಹಾಗೆ ಅದು ಹಣ ಅಷ್ಟೇ, ಇದೇನು ಕಾಂಟ್ರವರ್ಸಿ ಇಲ್ಲಿ ಕೇಳಪ್ಪ.
ಅವಕಾಶ ವಿಚಾರ ಬಂದಾಗ ನೋ ನೋ ನೋ, ಕಾಂಟ್ರವರ್ಸಿ ಅಲ್ಲ ಸರ್. ಹೇಳಿ, ನಾವು ನಾವು ನೀವು ಕರ್ದಿದ್ದೀರಿ, ನಾವು ಪ್ರಶ್ನೆ ಕೇಳ್ತೀವಿ, ಅದಕ್ಕೆ ಆನ್ಸರ್
ಅವ್ರ ಹೆಸರು ಯಾಕೆ ಸರ್ ತಗೊಂಡ್ರೆ?
ಖಂಡಿತ ತಂದೆ ಮಾಡ್ತೀನಿ, ಹೇಳಿ ಹೇಳಿ ಸರ್.
ಮಾಡಿ ಅಷ್ಟೇ, ಇನ್ನೇನಿಲ್ಲ. ನೀವು ಅಪ್ರಸ್ತುತ ಮಾತುಗಳನ್ನ ಇಲ್ಲ ಆಡೋದು ಬೇಡ ಅಂತ ಹೇಳಿ, ವಿನಾಕಾರಣ ಅದು ಎಲ್ಲ ಇನ್ನೆಲ್ಲ ಹೋಗುತ್ತೆ.
ಬೇರೆ.
ಹಾ.
ಈ ಥರದ್ದು ಏನು ಅರ್ಥ ಬರಲಿಲ್ಲ ಅನ್ಕೋತೀನಿ. ಓಕೆ, ಆ ಥರ ಇದ್ರೆ ಕ್ಷಮೆ ಇರಲಿ. ಇಲ್ಲ ಇಲ್ಲ, ರಾಜ್ಕುಮಾರ್ ಅವ್ರಿಗೇನೋ ಅವಮಾನ ಮಾಡಬೇಕು ಅನ್ನೋ ನಾನು ಯಾರು ಸರ್, ನನಗೇನು ಅಲ್ಲ. ಒಂದು ನಮಗೆ ಯಾವ ಗಾಡ್ ಫಾದರಿ ಬೆನ್ನೆಲುಬು ಇರಲಿಲ್ಲ ನಮಗೆ, ಟು ಬಿ ಆನೆಸ್ಟ್. ಅಂದರೆ ಮೊದಲ ಸಿನಿಮಾ ಮಠ ಬರ್ಲಿಕ್ಕೆ ತನಕ ನಮ್ಮದೇ ಆದ ಶ್ರಮಗಳಲ್ಲೇ ಬಂದಿರ್ತೀವಿ ಅಂತ ಹೇಳಿ ಅದನ್ನ ಹೇಳಕ್ ಹೊರಟೆ ಹೊರತು ಬೇರೆ ಯಾವ ಅರ್ಥವೂ ಅಲ್ಲ. ಕ್ಷಮೆ ಇರಲಿ. ಎಸ್.